Hi everyone, welcome to my YouTube channel. ಇವತ್ತಿನ muddu sose ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ bhadra ಅವರು vidya ಅವ್ರನ್ನ ಎತ್ಕೊಂಡು ಹಾಗೋ ಹೀಗೋ ಮಾಡಿ ಮೇಲಕ್ಕೆ ಎತ್ಬಿಡ್ತಾರೆ. ಆಗ vidya ಮೇಲೆ ಬರ್ತಿದ್ದ ಹಾಗೆ ಅಯ್ಯೋ ಏನು ಸಿಗ್ತಾ ಇಲ್ವಲ್ಲ ಅಂತ ಕಟ್ಟಿಗೆನ ಹುಡುಕ್ತಾ ಇರ್ತಾರೆ. ಅಲ್ಲೇ ಪಕ್ಕದಲ್ಲಿ ಬಿದ್ದಿರೋ ಬೇರ್ನ ಎತ್ಕೊಂಡು ಮರಕ್ಕೆ ಕಟ್ಬಿಟ್ಟು ಕಟ್ಟಿಗೆಯಿಂದ ಎತ್ಕೋತಾರೆ vidya ಅವರು bhadra ಅವ್ರನ್ನ. bhadra ಅವರು ಮೇಲೆ ಬಂದಿದ್ದ ತಕ್ಷಣ ಅಂತಾರೆ, vidya ಹಂಗೋ ಹಿಂಗೋ ಮಾಡಿ ಗುಂಡಿಯಿಂದ ಮೇಲಕ್ಕೆ ಬಂದ್ಬಿಟ್ವಿ ಅಂತ ಜೋರಾಗಿ ಚೀರಕ್ಕೆ ಶುರು ಮಾಡ್ತಾರೆ. ಅಲ್ಲ ಗೌಡ್ರೆ, ಮಳೇಲಿ ನೆಂದ್ರೆ ನಿಮಗೆ ಶೀತ ಆಗಕ್ಕಿಲ್ವೇ, ಇದೆಲ್ಲ ನಿಮಗೆ ಬೇಕಿತ್ತೆ ಅಂತ vidya ಅವ್ರು ಕೇಳ್ತಾರೆ. ಆ ಹೂವು ನೋಡೋಕ್ಕಿಂತ ಮುಂಚೆ ನನಗೆ ಶಾನೆ ಕಷ್ಟ ಆಗ್ತಾ ಇತ್ತು, ಆದರೆ ಒಂದು ಕಿತ ಆ ಹೂವು ನೋಡಿದ ಮೇಲೆ ನಮ್ಮವ್ವ ನನ್ನ ಮಗಳಾಗಿ ಹುಟ್ಟು ಬರ್ತಾಳನ್ನೋ ಸಂತೋಷಕ್ಕೆ ನನ್ನ ಕಷ್ಟ ಎಲ್ಲ ಮಂಗ ಮಾಯವಾಯಿತು ಅಂತ bhadra ಅವ್ರು ಹೇಳ್ತಾರೆ. ಈ ಕಡೆ vidya ಅವರು ಮನಸ್ಸೊಳಗೆ ಮೌನವಾಗಿ ಮಾತಾಡ್ಕೋತಾರೆ, ಯಾಕಪ್ಪ ದೇವ್ರೇ ಈ ಥರ ನನಗೆ ದಿನದಿಂದ ದಿನಕ್ಕೆ ನೋವು ಹೆಚ್ಚು ಮಾಡ್ತಾ ಇದೀಯಾ, ನನ್ನ ಗಂಡನಿಗೆ ದ್ರೋಹ ಮಾಡಿ ಯಾವ ನರ್ಕಕ್ಕೆ ಹೋಗ್ಲಿ ನಾನು, ಈಗ ಏನಾದರೂ ಈ ಗೌಡ್ರು ಈ ಹೂವನ್ನ ತಗೊಂಡೋಗಿ ದೇವ್ರ ಮುಂದಿಟ್ಟು ದೀಪ ಹಚ್ಚಿದಾಗ ಹಚ್ಕೊಳ್ಳದೆ ಹೋದ್ರೆ ಅವ್ರ ಮನಸ್ಸು ಒಡೆದೋಯ್ತದೆ, ಇವಾಗ ನಾನು ಏನು ಮಾಡಲಿ ಅಂತ vidya ಅವ್ರು ಅಳ್ತಾ ಇರ್ತಾರೆ. bhadra ಅವ್ರು ಹೇಳ್ತಾರೆ, ಏನು ಯೋಚನೆ ಮಾಡ್ತಾ ಇದೀಯಾ, ಏಟ್ ಬಿರ್ನೆ ಆ ದೇವಿ ಮುಂದೆ ಈ ಹೂವನ್ನ ತಗೊಂಡೋಗಿ ಇಟ್ಟು ದೀಪ ಹಚ್ತೀನೋ ಅಂತ ಅನಿಸ್ತದೆ, ನೋಡ್ತಾ ಇರು ಆ ದೇವಿ ನಮ್ಮ ಅವ್ವನ್ನ ನಿನ್ನ ಹೊಟ್ಟೆಲಿ ಹುಟ್ಟಂಗೆ ಮಾಡೇ ಮಾಡ್ತಾರೆ ಅಂತ bhadra ಅವ್ರು ಹೇಳ್ತಾರೆ. ಮೊದ್ಲೇ ಆನೆ ಬಂದಿರೋ ಜಾಗ ಹೋಗುವ ಬಾ ಅಂತ vidyaನ ಕರ್ಕೊಂಡು ಹೊರಡ್ತಾರೆ. ಗೋಕುಲ್ ಎನಿ ಮೂಮೆಂಟ್ಸ್ ಅಂತ ಕೇಳ್ತಾರೆ ಇನ್ಸ್ಪೆಕ್ಟರ್. ಗೋಕುಲ್ ಹೇಳ್ತಾರೆ, ಅವ್ರ ಬಗ್ಗೆ ಯಾವ ಸುಳಿವೂ ಸಿಕ್ಕಿಲ್ಲ ನೋಡಿ, ಇವತ್ತು ಏನಾದ್ರೂ ಸರಿ ಅವ್ರನ್ನ ನಾವು ಫೈಂಡ್ ಔಟ್ ಮಾಡಲೇಬೇಕು, ನಮ್ಮ ಸರ್ಚಿಂಗ್ ಪ್ಯಾಟ್ರನ್ನ ಫಾಸ್ಟ್ ಮಾಡಿ ಮ್ಯಾಕ್ಸಿಮಮ್ ಹೆಲಿಕಾಪ್ಟರ್ ಯೂಸ್ ಮಾಡೋಣ. ಆಗ ಡ್ರೋನ್ ಕ್ಯಾಮ್ರಾನ ಬಿಡ್ತಾರೆ. ಈ ಕಡೆ ನೋಡಿದ್ರೆ vidya ಹಾಗೆ bhadra ಅವರು ಮರದ ಮೇಲೆ ಕೂತಿರ್ತಾರೆ, vidya ಅವ್ರು ಮಲಗಿರ್ತಾರೆ. ಡ್ರೋನ್ ಕ್ಯಾಮ್ರಾ vidya ಹಾಗೆ bhadra ಇರುವ ಹತ್ರ ಹೋಗಿರುತ್ತೆ. ಡ್ರೋನ್ನ ನೋಡ್ಬಿಟ್ಟು bhadra ಅವ್ರು ಹೇಳ್ತಾರೆ, ಇದು ಡ್ರೋನ್ ಅಲ್ವೇ ಅಂತ ಕೇಳ್ತಾರೆ vidya ಅವರಿಗೆ. ಹೌದು ಗೌಡ್ರೆ ಅಂತ vidya ಅವ್ರು ಹೇಳ್ತಾರೆ. ಈ ಕಡೆ ನೋಡಿದ್ರೆ ಫಾರೆಸ್ಟರ್ ನೋಡ್ಬಿಟ್ಟು ವಿಡಿಯೋದಲ್ಲಿ ಆ ಎಸ್ ಅಂತ ಹೇಳ್ತಾರೆ. ಇದು ಅವರೇ, ನಾವು ಅನ್ಕೊಂಡಂಗೆ ಅವರಿಬ್ರು ಸಪ್ರೇಟ್ ಆಗಿಲ್ಲ ಗೋಕುಲ್, ನಮ್ ಕೆಲಸ ಸಕ್ಸಸ್ ಆಯ್ತು ನೋಡಿ, ಅವ್ರು ಇಲ್ಲಿಂದ ಎಷ್ಟು ದೂರದಲ್ಲಿ ಇದಾರಂತ ಚೆಕ್ ಮಾಡಿ, ಒಂದ್ ಫೈವ್ ಹಂಡ್ರೆಡ್ ಮೀಟರ್ ಅಲ್ಲಿ ಇದಾರೆ ಸರ್ ಅಂತ ಹೇಳ್ತಾರೆ ಗೋಕುಲ್ ಅವರು. ಗೋಕುಲ್ ಅವರು ಮೈಕ್ ಹಿಡ್ಕೊಂಡು ಹೇಳ್ತಾರೆ, vidya ಅವರೇ bhadra ಅವರೇ, ನಾವು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆಯಾ, ನೀವು ಧೈರ್ಯವಾಗಿ ಇರೋ ಜಾಗದಲ್ಲಿ ಇರಿ, ನಾವು ಬರ್ತಾ ಇದ್ದೀವಿ. vidya ಅವರೇ bhadra ಅವರೇ, ನಿಮ್ಗೇನು ಆಗಿಲ್ವಲ್ಲ ಅಂತ ಫಾರೆಸ್ಟ್ ಇನ್ಸ್ಪೆಕ್ಟರ್ ಕೇಳ್ತಾರೆ. ನಮ್ಗೆ ಆಗಿಲ್ಲ, ನಾವು ಸುರಕ್ಷಿತವಾಗಿದ್ದೀವಿ ಅಂತ bhadra ಅವ್ರು ಹೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರಿ ಆಯಿತು, ನಾವು bhadra ಅವರು vidya ಅವರು ಇರೋ ಜಾಗಕ್ಕೆ ಹೊರಡೋಣ ಅಂತ ಗೋಕುಲ್ ಅವರಿಗೆ ಫಾರೆಸ್ಟ್ ಆಫೀಸರ್ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರು ನಾನು ಕಾಡಿಗೆ ಹೋಗ್ಲೇಬೇಕು ಅಂತ ಒತ್ತಾಯ ಮಾಡ್ತಾ ಇರ್ತಾರೆ. ಇನ್ಸ್ಪೆಕ್ಟರ್ ಬೇಡ ಅಂತ ಹೇಳ್ತಾ ಇರ್ತಾರೆ. ನನ್ನ ಮಗನ್ನ ನಾನು ನೋಡ್ಲೇಬೇಕು ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರ್ ಅಲ್ಲಿಂದೇನೋ ಇಲ್ಲಿಗೆ ಬಂದ್ಬಿಟ್ರಿ, ಇಲ್ಲಿಂದ ಮುಂದಕ್ಕೆ ಹೋಗಕ್ಕೆ ಆಗಲ್ಲ ಸರ್, ಕಾಡು ತುಂಬಾ ದಟ್ಟವಾಗಿದೆ, ಪ್ಲೀಸ್ ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಶಿವರಾಮೇಗೌಡರು ಕಾಡೊಳಗೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಇನ್ಸ್ಪೆಕ್ಟರ್ಗೆ ಫಾರೆಸ್ಟರ್ ಆಫೀಸರ್ ಫೋನ್ ಮಾಡ್ಬಿಟ್ಟು ಹೇಳ್ತಾರೆ, ನಮಗೆ ಸಿಕ್ಕಿದ್ರು ಆಪರೇಷನ್ ಸಕ್ಸಸ್ ಅಂತ ಹೇಳ್ತಾರೆ.
ಸುದ್ದಿ ಕೇಳಿದ ತಕ್ಷಣನೇ ಶಿವರಾಮೇಗೌಡರು ಹಾಗೆ ಮೋಹನ್ ಅವರು ತುಂಬ ಖುಷಿ ಆಗ್ತಾರೆ. ಸರಿ ಓಕೆ, ನಾವಿನ್ನ ಮುಂದಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ಸರ್ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಮ್ಮ ಆಫೀಸರು ನಿಮ್ಮ ಮಗ ಸೊಸೆನ ಸೇಫಾಗಿ ಕಂಡು ಹಿಡ್ದಿದ್ದಾರೆ ಸರ್. ಕೊನೆಗೂ ನಮ್ಮನ್ನ ಕೈ ಬಿಡಲಿಲ್ಲ ತಾಯಿ, ನಮ್ಮ ಮಗ ಸೊಸೆನ ನಮಗೆ ಕೊಟ್ಬಿಟ್ಟೆ ಅಂತ ಮೋಹನ್ ಅವರು ಹೇಳ್ತಾರೆ. ಅಮ್ಮ ತಾಯಿ, ನೀನು ನಮ್ಮ ಕೈ ಬಿಡಲಿಲ್ಲ, ನಮ್ಮ ನಂಬಿಕೆನ ಉಳಿಸ್ಕೊಟ್ಬಿಟ್ಟೆ ನೀನು ಅಂತ ಶಿವರಾಮೇಗೌಡರು ಬೇಡ್ಕೋತಾರೆ. ಅಷ್ಟರಲ್ಲಿ ಗೋವಿಂದ ಕ್ವಾಟ್ಲೆ ಅವರು ಅಲ್ಲಿಗೆ ಬರ್ತಾರೆ. ಅವ್ರು ಬಂದಿದ್ದು ನೋಡಿ ಶಿವರಾಮೇಗೌಡರು ಹೇಳ್ತಾರೆ, ಗೋವಿಂದ ಕ್ವಾಟ್ಲೆ ನೀವ್ಯಾಕ್ಲ ಬರಕ್ಕೆ ಹೋದ್ರಿ? ಮನಸ್ಸು ತಡಿಲಿಲ್ಲ ಕಣಣ್ಣ, ಇಲ್ಲಿ ಏನಾಗೈತೋ ಏನಂತ ಹೊಲ್ಟು ಬಂದ್ಬಿಟ್ವಿ ಅಂತ ಗೋವಿಂದ ಅವ್ರು ಹೇಳ್ತಾರೆ. ಅಂದಂಗೆ ವಿದ್ಯೆನೂ bhadra ಸಿಕ್ಕಿದ್ರಿ ಅಂತ ಗೋವಿಂದ ಅವ್ರು ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನಾವು ನಂಬಿದ್ದೇವರು ನಮಗೆ ಕೈ ಬಿಡಲಿಲ್ಲ, ಇಬ್ರು ಸಿಕ್ಬಿಟ್ರು, ನನ್ನ ಮಗ ಸೊಸೆ ವಾಪಸ್ ಬರ್ತವ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹ್ಞೂ ಕಣ್ಲ, ಈಗ ತಾನೇ ಮೆಸೇಜ್ ಬಂತು, ಇಬ್ಬರನ್ನ ಕರ್ಕೊಂಬರ್ತವ್ರಂತೆ, ಕಂಟಕ ಕಳೆದದೆ, ಇನ್ ಮುಂದೆ ನಮ್ಮ ದಾರಿ ಸುಗಮವಾಗಿ ಇರ್ತದೆ ಬಿಡೋಣ ಅಂತ ಗೋವಿಂದ ಅವ್ರು ಹೇಳ್ತಾರೆ. ಕತ್ಲು ಕಳೆದದೆ, ಬೆಳಕು ಬರೋ ಸೂಚನೆ ಸಿಕ್ಕೈತೆ, ಮುಂದೆ ಬದುಕು ಹೂನಂಗೆ ಅರಳ್ತದೆ, ನೀನೇನು ಚಿಂತೆ ಮಾಡಬೇಡವ, ಧೈರ್ಯವಾಗಿರುವಂತ ತಾಯವ್ವ ಅವರು ಹೇಳ್ತಾರೆ. ಗೋವಿಂದ ನಡೀರಿ, ಆ ಗುಡಿ ಬಂಡೆ ರಸ್ತೆ ತವ ಕಾಯುವ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಷ್ಟರಲ್ಲಿ bhadra ಅವರು ಅಪ್ಪಯ್ಯ ಅನ್ಕೊಂಡು ಬರ್ತಾರೆ. ಶಿವರಾಮೇಗೌಡರು ಹೇಳ್ತಾರೆ, ಮಗ bhadra. bhadra ಅವ್ರನ್ನ ಗಟ್ಟಿಯಾಗಿ ತಪ್ಕೋತಾರೆ ಶಿವರಾಮೇಗೌಡರು. ಮಗ ನಿನ್ಗೇನು ಆಗಿಲ್ವಾ ಮಗ ಅಂತ ಕೇಳ್ತಾರೆ. ನನ್ಗೇನು ಆಗಿಲ್ಲ ಅಪ್ಪಯ್ಯ, ನೋಡು ಸಂದಾಗಿದ್ದಾನೆ ಅಲ್ಲ, ನನಗೀಗ ಜೀವ ಬಂತು ಕಣ್ಲ, ನಿನ್ನ ನೋಡ್ದೆ ನನ್ನ ಜೀವನೇ ಹೊಂಟೋಗಿತ್ತು, ನಿನಗೇನಾದ್ರೂ ಆಗಿದ್ರೆ ನಾನು ಬದುಕ್ತಾ ಇರ್ಲಿಲ್ಲ ಮಗ, ಬದುಕಿರ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಸಮಾಧಾನ ಮಾಡ್ಕೋ ಅಪ್ಪಯ್ಯ, ನನ್ಗೇನು ಆಗಿಲ್ಲ, ನಿನ್ನ ಆಶೀರ್ವಾದ ಪ್ರೀತಿ ನನ್ಗೆ ರಕ್ಷೆ ಆಗಿರ್ಬೇಕಾದ್ರೆ ನನ್ಗೇನಾಯ್ತದೆ ಹೇಳು ಅಂತ ಭದ್ರವ್ರು ಹೇಳ್ತಾರೆ. ಗೋವಿಂದ ಪರಿಸ್ಥಿತಿ ಹಿಂಗೆಲ್ಲ ಇದ್ರುವೆ ಆ ಮಗ ಅಲ್ಲಿಗೆ ಹೋಗೋದು ಹೆಂಗ್ಲ ಇತ್ತು? ಅಲ್ಲ ಕಣವ, ನೀನ್ಯಾಕವ ಅಲ್ಲಿಗೆ ಹೋಗಕ್ ಹೋದೆ ಅಂತ ಗೋವಿಂದ ಅವ್ರು ಕೇಳ್ತಾರೆ. ಇವ್ರು ಎಲ್ಲಿ ಅನ್ನ ನೀರು ಇಲ್ದಂಗೆ ಕಾಳು ಪ್ರಾಣಿಗಳ ಮಧ್ಯೆ ಒದ್ದಾಡ್ತಾ ಇರ್ಬೇಕಾದ್ರೆ ನನಗೆ ನೆಮ್ಮದಿಯಾಗಿ ಇರಕ್ ಆಗ್ಲಿಲ್ಲ ಮಾವಯ್ಯ, ಎಲ್ಲ ಅವ್ರಿಗೆ ಏನಾಗೋದು ಅಂತ ಶಾನೆ ಹೆದರಿಕೆ ಆಗಿತ್ತು. ಅದ್ರಲ್ಲೂ ಅವ್ರ ಗಡಿಯಾರ ಸಿಕ್ಕಿದ್ಮೇಲಂತೂ ಒಂದು ಕ್ಷಣ ನನ್ನ ಜೀವನೇ ಹೋದಂಗಾಗಿತ್ತು ಮಾವಯ್ಯ. ಎಲ್ಲೋ ಒಂದ್ ಕಡೆ ನನ್ನ ಗಂಡನ್ನ ಕಳ್ಕೊಂಡ್ಬಿಡ್ತೀನೋ ಅಂತ ಭಯ ಶುರುವಾಗಿತ್ತು. ಇದ್ರೂ ಹೋದ್ರು ಇವ್ರ ಜೊತೆಲೇ ಅಂತ ತೀರ್ಮಾನ ಮಾಡಿ ಅದ್ಯಾವ್ರ ಮೇಲೆ ಭಾರ ಹಾಕಿ ಹೊಂಟೋಗ್ಬಿಟ್ಟೆ ಅಂತ ವಿದ್ಯೆಯವರು ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಅಲ್ಲ ಗೋವಿಂದ, ಈಗ ಅವಳು ಒಬ್ಳೇ ಅಲ್ಲ, ಅವಳ ಹೊಟ್ಟೆಯಾಗ ನಮ್ಮ ವಂಶದ ಕುಡಿನೂ ಐತೆ, ಎಳ್ ಜೀವ ಕಣ್ಲಾ, ಅವಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಹೆಂಗ್ಲಾ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಹೆಂಗೋ ಹೋಗಿ ಅತ್ತಿಗೆಮ್ಮ ಅಣ್ತಮ್ಮನ್ನ ಕರ್ಕೊಂಬಂದ್ರಲ್ಲ ಬಿಡು ಮಾವಯ್ಯ ಅಂತ ಕ್ವಾಟ್ಲೆಯವ್ರು ಹೇಳ್ತಾರೆ. ಅತ್ತಿಗೆಮ್ಮ ದಿಟ್ಟವಾಗ್ಲೂ ನಿಮ್ಮ ಪ್ರೀತಿ ಮಾವಯ್ಯನ ಆಶೀರ್ವಾದನೇ ಇವತ್ತು ಅಣ್ತಮ್ಮನ ವಾಪಸ್ ಕರ್ಕೊಂಬಂದಿದ್ದು, ಅಣ್ತಮ್ಮ ಇವಾಗ ನಮ್ಗೆಲ್ರಿಗೂ ಜೀವ ಬಂತು ಅಂತ ಕ್ವಾಟ್ಲೆಯವ್ರು ಹೇಳ್ತಾರೆ. ಮಗ bhadra ನಿನ್ಗೇನು ಆಗಿಲ್ಲ ತಾನೇ ಅಂತ ಮೋಹನ್ ಅವ್ರು ಕೇಳ್ತಾರೆ. ಇಲ್ಲ ಕಣವ ಅಂತ ಭದ್ರವ್ರು ಹೇಳ್ತಾರೆ. ನಿನ್ನನ್ನ ನೋಡ್ತಾ ಇದ್ರೆ ಸಣ್ಣ ಪುಟ್ಟ ಗಾಯಗಳು ಆಗಿರಂಗವೆ, ಅದು ಸಣ್ಣ ಪುಟ್ಟ ಗಾಯಗಳಾಗ್ಯಾವೆ ಆಟೆ ಕಣ್ ಬಿಡವ ಅಂತ ಭದ್ರವ್ರು ಹೇಳ್ತಾರೆ. ಶಿವರಾಮೇಗೌಡರು vidya ಬಗ್ಗೆ ವಿಚಾರ್ಸಕ್ಕೆ ಗೋವಿಂದ ಅವ್ರಿಗೆ ಹೇಳ್ತಾರೆ. ಗೋವಿಂದ ಅವ್ರು ಹೇಳ್ತಾರೆ, ನಿನ್ಗೇನು ಆಗಿಲ್ಲ ಅಲ್ವವ ಅಂತ ಕೇಳ್ತಾರೆ. ಇಲ್ಲ ಮಾವಯ್ಯ, ನನ್ಗೇನು ಆಗಿಲ್ಲ ಅಂತ ವಿದ್ಯೆಯವ್ರು ಹೇಳ್ತಾರೆ. ಹೆಂಗೋ ಆ ದ್ಯಾವ್ರ ದಯೆಯಿಂದ ಕ್ಷೇಮವಾಗಿ ವಾಪಸ್ ಬಂದ್ರಲ್ಲ ಅಷ್ಟೇ ಸಾಕು ಅಂತ ಮೋಹನ್ ಅವ್ರು ಹೇಳ್ತಾರೆ. ಅಲ್ಲ vidya, ನೀನ್ ಅಂತ ಕೆಲಸ ಮಾಡಾರೆ, ಮೋಹನ್ ಅವ್ರು ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಸರಿ ಬಿಡು ಮೋಹನ, ಅಲ್ಲಿಗೆ ಬಿಡು ಆ ವಿಷಯನ ಅಂತ ಹೇಳ್ತಾರೆ. ಆಫೀಸರ್, ನಿಮಗೆ ಹೇಗೆ ಧನ್ಯವಾದ ಹೇಳಬೇಕು ನನಗೊಂದು ಗೊತ್ತಾಗ್ತಾ ಇಲ್ಲ, thanks ಅಂತ ಶಿವರಾಮೇಗೌಡರು ಅವರಿಗೆ ಧನ್ಯವಾದನ ತಿಳಿಸ್ತಾರೆ. ನೀವು ಉಳಿಸಿರೋದು ನನ್ನ ಮಗನ ಮಾತ್ರ ಅಲ್ಲ, ನನ್ನ ಜೀವನವೇ ಉಳಿಸಿದ್ರೆ ನಿಮ್ಮ ಸಹಾಯನ ಈ ಜನ್ಮ ಇರೋವರೆಗೂ ಮರೆಯೋದಿಲ್ಲ ಅಂತ ಹೇಳ್ತಾರೆ. ಸರ್, ನೀವು ಮಾತ್ರ ಅಲ್ಲ ಸರ್, ಆ ಜಾಗದಲ್ಲಿ ಬೇರೆ ಯಾರೇ ಇದ್ರೇನು ನಮ್ಮ ಕರ್ತವ್ಯ ನಾವು ಮಾಡಬೇಕಾಗಿತ್ತು ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಅಲ್ಲ, ಈ ಆನೆ ತುಳಿಕೆ ತುಳಿತಕ್ಕೆ ಸಾಕಷ್ಟು ಜನ ಸತ್ತಿದಾರಂತ ಗೊತ್ತಾದ ಮೇಲೆ ನೀವ್ಯಾಕೆ ಸುಮ್ಕೆ ಇದ್ದೀರಾ ಅಂತ ಕೇಳ್ತಾರೆ. ಮೊದಲು ಆನೆನ ಹಿಡಿದು ಯಾವುದಾದ್ರೂ ಸ್ಥಳಾಂತರ ಮಾಡಿಬಿಡಿ ಶಿಬಿರಕ್ಕೆ ಅಂತ ಹೇಳ್ತಾರೆ. ಖಂಡಿತ ಸರ್, ಆದಷ್ಟು ಬೇಗ ನಾವು ಆ ಕೆಲಸನ ಮಾಡ್ತೀವಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇವತ್ತು ಮಂತ್ರಿಗಳ ಮಗ ಸೊಸೆಗೆ ಬಂದಿರೋ ಗಂಡಾಂತರನ ನೀನು ಪಾರ್ ಮಾಡಿಬಿಟ್ಟೆ ಅಂತ ತಾಯವ್ವ ಚಿಕ್ಕುದೇವಿ ಹತ್ರ ಬೇಡಿಕೆ ಹಾಕ್ತಾರೆ. ನಿನ್ನ ನಮ್ದೋರ್ ಕೈ ಬಿಡಕ್ಕಿಲ್ಲ ಅಂತ ನೀನು ಸಾಬೀತು ಮಾಡಿಬಿಟ್ಟೆ ಅಂತ ಹೇಳ್ತಾರೆ ತಾಯವ್ವ ಅವರು. ಮಗ, ನೀವಿವತ್ತು ಸಾವನ್ನೇ ಗೆದ್ದು ಬಂದಿದ್ದೀರಿ ಅಂದರೆ ಆ ಕಾರಣ ತಾಯಿನೇ ಅಂತ ಹೇಳ್ತಾರೆ. ಬನ್ನಿ, ಆ ತಾಯಿ ಆಶೀರ್ವಾದ ತಗೊಳ್ಳೋಣ ಬನ್ನಿ ಅಂತ ಹೇಳ್ತಾರೆ ತಾಯವ್ವ ಅವರು. ಅವ್ವ ಚಿಕ್ಕುದೇವಿ, ಇವತ್ತು ಹೆಂಗೆ ಇವ್ರ ಮೇಲೆ ಕಾವಲಿದ್ದು ಕಾಪಾಡಿದೆಯೋ ಹಂಗೆ ಕೊನೆ ಗಂಟೆ ಇವ್ರ ಮೇಲೆ ನಿನ್ನ ಅನುಗ್ರಹ ಇರ್ಲಿ ತಾಯಿ ಅಂತ ಹೇಳ್ತಾರೆ ತಾಯವ್ವ ಅವರು. ಅವ್ವ, ನಾನು ಯಾವ ಆಸೆ ಕನಸು ಹೊತ್ಕೊಂಡು ಕಾಡೊಳಕ್ಕೆ ಹೋಗಿದ್ನೋ ಆ ಕನಸು ನೆರವೇರ್ತು. ನಾನು ಚಂದ್ರಕಿರಣ ಹೂವನ್ನು ಕಿತ್ಕೊಂಬಂದಿನಿ ಅಂತ ಭದ್ರವ್ರು ಹೇಳ್ತಾರೆ. ದಿಟ ಹೇಳ್ತಾ ಇದೀಯ ಮಗ, ನೀನು ನಿಜವಾಗ್ಲೂ ಆ ಹೂವನ್ನ ಕಿತ್ಕೊಂಬಂದಿದ್ಯಾ ಅಂತ ತಾಯವ್ವ ಅವ್ರು ಕೇಳಿದಾಗ ಹ್ಞೂ ಅವ್ವ ಅಂತ ಭದ್ರವ್ರು ಹೇಳ್ತಾರೆ. ಇದೇ ಕಣಪ್ಪ ಚಂದ್ರಕಿರಣ ಹೂವು, ಇದನ್ನ ಹಗಲೊತ್ತಲ್ಲಿ ನೀನು ನೋಡಿಲ್ಲ ತಾನೇ ಅಂತ ತಾಯವ್ವ ಅವ್ರು ಕೇಳ್ತಾರೆ. ಇಲ್ಲ ಅವ್ವ, ರಾತ್ರಿ ಹೊತ್ತಲ್ಲೇ ಚಂದ್ರನ ನೋಡಿ ಚಂದ್ರನ ಕಿರಣ ಬೆಳಕಲ್ಲಿ ಈ ಹೂವನ್ನ ಕಿತ್ಕೊಂಡೆ ಅಂತ ಭದ್ರವ್ರು ಹೇಳ್ತಾರೆ. ಅಂದ್ರೆ ನಮ್ಮ ದೇವಿ ಅನುಗ್ರಹ ನಿನಗಾಗದೆ, ನಿನ್ನ ಆಸೆ ಕನಸು ಈಡೇರ್ತದೆ, ನಿನಗೆ ಹೆಣ್ಮಗ ಹುಟ್ಟೋದ್ರಲ್ಲಿ ಯಾವ ಸಂಶಯನೂ ಬೇಡ ಅಂತ ತಾಯವ್ವ ಅವ್ರು ಹೇಳ್ತಾರೆ. ಆ ಹೂವನ್ನ ದ್ಯಾವ್ರ ಮುಂದೆ ತಗೊಂಡೋಗಿ ಇಟ್ಟು ಅವತ್ತು ನಮ್ಮ ಹುಡುಗ ಪೂಜೆ ಮಾಡಿದ್ನಲ್ಲ ಹಾಗೆ ಪೂಜೆ ಮಾಡಪ್ಪ ಅಂತ ತಾಯವ್ವ ಅವ್ರು ಹೇಳಿದಾಗ ಸರಿ ಅವ್ವ ಅಂತ ಹೇಳಿ bhadra ಅವರು ಚಿಕ್ಕುದೇವಿ ಹತ್ರ ಚಂದ್ರಕಿರಣ ಹೂವನ್ನ ಇಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ತಾಯಿ ಚಿಕ್ಕುದೇವಿ, ನನ್ನ ಆಸೆ ಏನು ಅಂತ ನಿನಗೆ ಬಹು ಸಂದಾಗ ಗೊತ್ತು, ಅದನ್ನ ನೆರವೇರಿಸ್ಬಿಡಮ್ಮ ಸಾಕು ಅಂತ ಬೇಡ್ಕೋತಾರೆ bhadra ಅವರು. ಅವ್ವ ತಾಯಿ, ಅವನು ಹೆಣ್ಮಗುಗೋಸ್ಕರ ತನ್ನ ಪ್ರಾಣನ ಲೆಕ್ಕಿಸ್ದೆ ಹೋಗಿ ಹೂವ ತಂದವನೇ, ದಯಮಾಡಿ ಅವನ ಆಸೆನ ನಿರ್ಮಾ ನಿರಾಸೆ ಮಾಡಬೇಡ ಕಣವ ಅಂತ ಶಿವರಾಮೇಗೌಡರು ಬೇಡ್ಕೋತಾರೆ. ತಾಯಿ, ಈ ನನ್ನ ಹೊಟ್ಟೆಲಿ ಮಗನೇ ಇಲ್ವಲ್ಲ, ಈಗ ಏನು ಅಂತ ಉತ್ತರ ಕೊಟ್ಟಿ? ಈ ನಾಟಕಕ್ಕೆ ತೆರೆ ಎಳಿಬೇಕು ಅಂತ ಮಾಡಿದೀಯಾ ಹೆಂಗೆ ಅಂತ ವಿದ್ಯೆಯವ್ರು ಬೇಡ್ಕೋತಾರೆ. ಸಮಸ್ಯೆನ ಪರಿಹಾರ ಮಾಡಿದೀಯಾ ಇಲ್ಲ ಹೊಸ ಸಮಸ್ಯೆನ ಹುಟ್ಟಾಕೊಂಟಿದೀಯಾ ತಾಯಿ ಅಂತ ಮೋಹನ್ ಅವ್ರು ಬೇಡ್ಕೋತಾರೆ. ಅಣ್ತಮ್ಮ, ಭಕ್ತಿಯಿಂದ ಕೈ ಮುಗಿದು ಮುಂದಕ್ಕೆ ಏನ್ ಮಾಡ್ಬೇಕೋ ಮಾಡು ಅಂತ ಕ್ವಾಟ್ಲೆಯವ್ರು ಹೇಳ್ತಾರೆ. ಆಗ bhadra ಅವರು ಮಣ್ಣಿನ ದೀಪ ಹಚ್ಚಬೇಕು ಅಂತ ಮಣ್ಣನ್ನ ದುಂಡುಗು ಮಾಡಿಕೊಂಡು ಬೆಂಕಿ ಪಟ್ಟಣ ಗೀರಿ ಹಚ್ಚೋಕೆ ನೋಡ್ತಾರೆ. ಆದರೆ ದೀಪ ಹತ್ತೋದಿಲ್ಲ. ಆಗ bhadra ಅವರು ಗಾಬರಿಯಿಂದ ಎದ್ದು ನಿಂತು, ಯಾಕೆ ತಾಯಿ ನಮ್ಮವ್ವ ನಮ್ಮ ಹೊಟ್ಟೆಲಿ ಹುಟ್ಟು ಬರೋಕ್ಕಿಲ್ಲ ಅಂತ ಏನಾದರೂ ಹೇಳ್ತಾ ಇದೀಯಾ? ಹಂಗೇನಾದರೂ ಮಾಡ್ಬಿಟ್ಟಿಯಾ? ನಾನು ಬೆಡ್ದಷ್ಟು ಆಸೆ ಇಟ್ಕೊಂಡಿದ್ದೀನಿ, ನನ್ನ ಆಸೆನ ನಿರಾಸೆ ಮಾಡಬೇಡ ಅಂತ ಬೇಡ್ಕೋತಾರೆ bhadra ಅವರು. ಅತ್ತೆ, ನಾವಿನ್ನೂ ಈ ವಿಷಯದಲ್ಲಿ ಮೌನವಾಗಿರೋದು ಸರಿ ಅನ್ನಿಸ್ತಾ ಇಲ್ಲ, ಮುಚ್ಚಿಟ್ಟಿರೋ ಸತ್ಯನ ಹೇಳ್ಬಿಡೋಣ.
ಇಲ್ಲ ಅಂದರೆ ಅವರು ಮತ್ತಷ್ಟು ಕನಸನ್ನ ಕಟ್ಕೊಂಡ್ಬಿಡ್ತಾರೆ. ಈಗೇನಾದರೂ ದೀಪ ಹಚ್ಕೊಂಡಿಲ್ಲ ಅಂದರೆ ಇನ್ನೇನು ತಪ್ಪು ಮಾಡಿದ್ದೀನಿ ಅಂತ ನಿಂತ್ಕೊಬಿಡ್ತಾರೆ ಅತ್ತೆ ಅಂತ ಹೇಳ್ತಾರೆ ವಿದ್ಯೆಯವರು. ದಯವಿಟ್ಟು ಹೇಳ್ಬಿಡೋಣ, ಇದು ಇಲ್ಲಿಗೆ ಕೊನೆ ಆಗ್ಬಿಡ್ಲಿ ಅತ್ತೆ, ಇದು ಇಲ್ಲಿಗೆ ಕೊನೆ ಆಗೋಂಗೆ ಮಾಡಿ ಅತ್ತೆ ಅಂತ ವಿದ್ಯೆಯವರು ಹೇಳ್ತಾರೆ. ನಂಗವ್ವ ಈ ವಿಷಯದಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಯ್ತಾ ಇಲ್ಲ vidya ಅಂತ ಮೋಹನ್ ಅವರು ಹೇಳ್ತಾರೆ. ಈ ವಿಷಯನ ಹೇಗಾದರೂ ಹೇಳಬೇಕು ಅಂತ ವಿದ್ಯೆಯವರು ಟ್ರೈ ಮಾಡ್ತಾ ಇರಬೇಕಾದ್ರೆ ಮಣ್ಣಿನ ದೀಪ ಥಟ್ಟನೆ ಹತ್ಕೊಂಡ್ಬಿಡುತ್ತೆ. ಅದನ್ನು ನೋಡಿ bhadra ಅವರಿಗೆ ತುಂಬ ಖುಷಿಯಾಗುತ್ತೆ. ಈ ದೀಪ ಹೆಂಗೆ ಹತ್ಕೊಳ್ಳೋಕೆ ಸಾಧ್ಯ ಅಂತ ಮೋಹನ್ ಅವರು ವಿದ್ಯೆ ಅವರು ಶಾಕಲ್ಲೇ ಇರ್ತಾರೆ. ತಾಯಿ ಏನವ ನಿನ್ ಲೀಲೆ, ಸುಳ್ಳು ಹೇಳಿರೋ ನನ್ನ ಅಪಾಯದಿಂದ ಪಾರ್ ಮಾಡಬೇಕು ಅಂತ ಇಲ್ಲದೆ ಇರೋ ಮಗಿನ ಆಸೆನ ಇನ್ನೂ ದೊಡ್ಡದ್ ಮಾಡ್ತಾ ಇದೀಯಾ. ನೀನಿಂತ ಒಂದು ನಿರ್ಧಾರ ಮಾಡಿದೀಯಾ ಅಂದ್ರೆ ನನ್ಗೇನ್ ಮಾಡ್ಬೇಕಂತ ಗೊತ್ತಾಯ್ತಾ ಇಲ್ಲ. ಕಡೆಗಂಟ ನನ್ನ ಜೊತೆಯಲ್ಲಿ ಇರು ತಾಯಿ, ನನಗೆ ಆಟೆ ಸಾಕು ಅಂತ ವಿದ್ಯೆಯವ್ರು ಚಿಕ್ಕು ದೇವಿ ಮುಂದೆ ಬೇಡ್ಕೋತಾರೆ. ತಾಯವ್ವ ಹೆಂಗೋ ಈ ತಾಯಿ ದಯೆಯಿಂದ ಎಲ್ಲ ಒಳ್ಳೇದೇ ಆಯ್ತು, ನಾವಿನ್ನು ಹೋಗ್ ಬರ್ತೀವಿ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಒಳ್ಳೇದಾಗ್ಲಪ್ಪ, ಸಂತೋಷವಾಗಿ ಹೋಗ್ಬಿಟ್ ಬನ್ನಿ ಅಂತ ತಾಯವ್ವ ಹೇಳ್ತಾರೆ. ನೀವೆಲ್ರೂ ತೋರಿರೋ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ನಿಮ್ ಕಾಡಲ್ಲಿ ಕಾಟ ಕೊಡ್ತಾ ಇರೋ ಆನೆನ ಬೇಗ ಹಿಡಿಸ್ತೀನಿ, ನೀವು ಆರಾಮಾಗಿರು ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಆಗ ಊರಿನ ಮುಖ್ಯಸ್ಥರು ಹೇಳ್ತಾರೆ, ನೀವು ಬಂದಿದ್ದು ನಮಗೆ ಶಾನೆ ಸಂತೋಷ ಆಯ್ತು ಸಾಹೇಬ್ರೆ. ಒಟ್ನಲ್ಲಿ ಅಧಿಕಾರ ಇರೋರು ನಮ್ಮ ಊರಿಗೆ ಬಂದ್ರೆ ಅಧಿಕಾರ ಕಳ್ಕೋತಾರೆ ಅನ್ನೋದು ಒಂದ್ ಮಾತಿತ್ತು, ನೀವು ಬಂದು ಅದನ್ನ ಅಳಸಾಕಿದ್ರಿ ಅಂತ ಹೇಳ್ತಾರೆ. ಈ ಕಡೆ bhadra ಅವ್ರಿಗೋಸ್ಕರ ಎಲ್ರು ಕಾಯ್ತಾ ಇರ್ತಾರೆ. ಆಗ ಭದ್ರಾಜಿ ಹೇಳ್ತಾರೆ, ಎರಡ್ ನಿಮಿಷ ಅಂತ ಹೇಳ್ದವ್ರು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಅದು ಏಟೊತ್ ಮಾಡೋರು ಏನೋ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾರ್ ಬರೋದನ್ನ ನೋಡ್ಬಿಟ್ಟು, ಹಾ ನನ್ ಮೊಮ್ಮಗ ಬಂದ್ಬಿಟ್ಟ, ನನ್ ಮಗ ಸೊಸೆ ಎಲ್ರು ಕ್ಷೇಮವಾಗಿ ಬಂದ್ಬಿಟ್ರು, bhadra ನಿನ್ಗೇನು ಆಗಿಲ್ವಲ್ಲ ಕಂದ, ಕ್ಷೇಮವಾಗಿ ಇದ್ದಿ ತಾನೆ, ಏನು ಏಟಾಗಿಲ್ಲ ತಾನೆ ಅಂತ ಭದ್ರಾಜ್ಜಿ ಕೇಳ್ತಾರೆ. ನಮ್ಮೆಲ್ರು ಕೂಗು ಆ ದೇವ್ರಿಗೆ ಕೇಳಿಸ್ಬಿಟ್ಲು ಕಣ್ಲಾ, ಈಗ ಮನ್ಸಿಗೆ ಸಮಾಧಾನ ಆಯ್ತು ಕಣ್ಲಾ ಅಂತ ಹೇಳ್ತಾರೆ ಭದ್ರಾಜ್ಜಿ. ಈ ಕಡೆ bhadra ಅವರು ಹಾಗೆ vidya ಅವರು ವಾಪಸ್ ಬಂದಿರೋದನ್ನ ನೋಡಿ ಈಶ್ವರಿ ಅವರು ಹೊಟ್ಟೆ ಉರ್ಕೊಂಡು ಉಗಿತಾ ಇರ್ತಾರೆ. ಅಮ್ಮಮ್ಮ ನನ್ಗೇನು ಆಗಿಲ್ಲ, ಸುಮ್ಕೆ ಇರು ಅಂತ bhadra ಅವ್ರು ಹೇಳ್ತಾರೆ. ಏ vidya, ಕಾಡಲ್ಲಿ ನೀನು ಹೆದರ್ಕೊಳ್ಳಿಲ್ಲ ತಾನೇ ಅಂತ ಅಜ್ಜಿ ಹೇಳ್ತಾರೆ. ಏ ಚಂಪಾ, ಏನ್ ಮುಖ ನೋಡ್ಕೊಂಡು ಹಂಗ್ ನಿಂತಿದೀಯ, ಹೋಗಿ ಆರತಿ ತತ್ತ ಅಂತ ಅಜ್ಜಿ ಹೇಳ್ತಾರೆ. ಏ vidya, ನೀನು ಇಲ್ಲಿಗೆ ಬಂದು ನಿಂತ್ಕ ಅಂತ ಹೇಳ್ತಾರೆ. ಆವಾಗ bhadra ಅವರು, ಏನಮ್ಮಮ್ಮ ಇದೆಲ್ಲ ಯಾಕೆ ಅಂತ ಹೇಳಿದಾಗ, ನಿನಗೆ ಎಷ್ಟು ಜನ ದೃಷ್ಟಿ ವಿತ್ತಾಗ್ಯದೋ ಏನೋ, ಸುಮ್ಮನೆ ನಿಂತ್ಕ ಅಂತ bhadra ಅಜ್ಜಿ ಹೇಳ್ತಾರೆ. ಅದರಲ್ಲಿ ಕಾಡಲ್ಲಿರೋ ಭೂತ ಪ್ರೇತ ಎಲ್ಲ ನಿನಗೆ ಎಲ್ಲಿ ಸೋಕಿದೆಯೋ ಯಾರಿಗ್ ಗೊತ್ತು, ಅದಕ್ಕೆ ಆ ದೃಷ್ಟಿ ಕಳೀಲಿ ಅಂತ ಆರತಿನ ತೆಗಿತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.